Hello everyone, welcome back to our channel Vedapriya Kannada vlogs. ಇವತ್ತು ನಾನು ಮನೆಯಲ್ಲೇ ರುಚಿಕರವಾದ ತುಪ್ಪನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನನಗೂ ಮೊದಲಿಗೆ ತುಪ್ಪನ ಪರ್ಫೆಕ್ಟಾಗಿ ಮಾಡೋಕ್ಕೆ ಬರ್ತಿರಲಿಲ್ಲ. ಇವಾಗ ನಾನು ಪರ್ಫೆಕ್ಟಾಗಿ ತುಪ್ಪನ ಮಾಡೋದನ್ನ ಕಲ್ತಿದ್ದೀನಿ. ತುಂಬ ಈಸಿ ಕೂಡ ಇದು. ಒಂದು ಸ್ವಲ್ಪನೂ ಮಿಸ್ಟೇಕ್ ಮಾಡ್ದಂಗೆ ನೋಡ್ಕೊಳ್ಳಿ. ನಾನು ಹೇಳ್ದಂಗೆ ಮಾಡಿದ್ರೆ ನಿಮಗೂ ಪರ್ಫೆಕ್ಟಾಗಿರೋ ಮರಳು ಮರಳಾಗಿರೋ ತುಪ್ಪ ಹೇಗೆ ಮಾಡೋದು ಅಂತ ಗೊತ್ತಾಗುತ್ತೆ. ಮೊದಲಿಗೆ ನಾನು 1.5 kg ಬೆಣ್ಣೆನ ಸ್ವಲ್ಪ ಸ್ಟೀಲ್ ಪಾತ್ರೆಯಲ್ಲಿ, ತಳ ಗಟ್ಟಿ ಇರೋವಂಥ ಪಾತ್ರೆಯಲ್ಲಿ ಮೆಲ್ಟ್ ಆಗೋಕೆ ಇಟ್ಕೊಂಡಿದ್ದೀನಿ. ನಾನು ತುಪ್ಪಕ್ಕೆ ಜಾಸ್ತಿ ಮಸಾಲೆನ ಯೂಸ್ ಮಾಡಲ್ಲ, ಮತ್ತು ಪುಡಿ ಮಾಡಿ ಯಾವುದೂ ಹಾಕಲ್ಲ. ಅದಷ್ಟು ಇಷ್ಟ ಆಗಲ್ಲ ಯಾರಿಗೂ ನಮ್ಮ ಮನೇಲಿ, ಮತ್ತು ತುಪ್ಪ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ಮೈಲ್ಡಾಗಿರಬೇಕು ತುಪ್ಪ, ಅದು ಟೇಸ್ಟಿಯಾಗಿರಬೇಕು. ನಾವು 2 ವೀಳ್ಯದೆಲೆ, ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ, ಒಂದೇ ಒಂದು ಏಲಕ್ಕಿ, 3ರಿಂದ 4 ಲವಂಗ, ಆಮೇಲೆ ಒಂದು ಸ್ವಲ್ಪ ಚಿಟಿಕೆ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು, ಒಂದು 3-4 ಎಸಳು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಇವಾಗ ಬೆಣ್ಣೆ ಎಲ್ಲ ಮೆಲ್ಟ್ ಆದಮೇಲೆ ನಾನು ತೋರಿಸಿದಂಥದ್ದನ್ನೆಲ್ಲನೂ ಹಾಕ್ಬಿಟ್ಟು ಕುದಿಯೋಕ್ಕೆ ಬಿಡಬೇಕು. ಬೆಣ್ಣೆಲಿರೋ ಮಜ್ಜಿಗೆ ಎಲ್ಲ ಕಮ್ಮಿ ಆಗ್ತಾ ಇರುವಾಗಲೇ ನಮಗೆ ವೈಟಿಶ್ ಎಲ್ಲ ಕಮ್ಮಿಯಾಗಿ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ನೋಡ್ಕೋತಾ ಇರಬೇಕು ತುಪ್ಪ ಮಾಡಬೇಕಾದ್ರೆ. ತುಪ್ಪನ ಯಾವಾಗಲೂ ಮೀಡಿಯಮ್ ಫ್ಲೇಮ್ ಅಥವಾ ಸಿಮ್ಮಲ್ಲಿ ಒಂದು ಸ್ವಲ್ಪ ಉರಿ ಕಮ್ಮಿ ಇಟ್ಕೊಂಡೇ ಮಾಡಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ತುಪ್ಪ. ನೋಡಿ, ಲೈಟಾಗಿ ಕಲರ್ ಚೇಂಜ್ ಆಗ್ತಾಯಿದೆ, ಆದರೂ ಇನ್ನೂ ವೈಟಿಶ್ ಎಲ್ಲ ಹಂಗೆ ಇರುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋನ ನೋಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ, ಇವಾಗ ಒಂದು ಅರ್ಧದಷ್ಟು ರೆಡಿಯಾಗಿದೆ. ಅದು ಫುಲ್ ಟ್ರಾನ್ಸ್ಪರೆಂಟ್ ಆಗುತ್ತೆ. ನಾನು ಹಾಕಿದಷ್ಟು ಕಮ್ಮಿ ಎಲ್ಲೋ ಅರಿಶಿನ ಪುಡಿ, ಅದಕ್ಕೆ ಎಷ್ಟು ಕಲರ್ ಇದೆ. ನಿಮಗೇನಾದ್ರು ಅರಿಶಿನ ಪುಡಿ ಇಷ್ಟ ಇದ್ದರೆ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ, ಆದರೆ ಚೆನ್ನಾಗಿರಲ್ಲ ತುಪ್ಪ, ಕಮ್ಮಿನೇ ಹಾಕ್ಕೋಬೇಕು. ನೋಡಿ, ಇವಾಗ ಪರ್ಫೆಕ್ಟಾಗಿ ಎಲ್ಲ ಕಾಣಿಸ್ತಾ ಇದೆ ಕೆಳಗಡೆ ಇರೋದೆಲ್ಲ ಅನ್ನುವಾಗ ಆಫ್ ಮಾಡಿಕೊಂಡು ಸ್ವಲ್ಪ ಕೂಲಾಗಕ್ಕೆ ಬಿಟ್ಟಿದ್ದೆ. ಇವಾಗ ನಾನೊಂದು ಜಾರ್ಗೆ ಸೋಸಿಟ್ಕೋತೀನಿ. ಬೆಣ್ಣೆ ಮಾತ್ರ ತುಂಬ ಚೆನ್ನಾಗಿತ್ತು, ಸ್ವಲ್ಪನೂ ವೇಸ್ಟೇಜ್ ಬಂದಿಲ್ಲ. ಮಡ್ಡಿ ಅಂತಾರಲ್ವ, ಅದು ಒಂದು ಸ್ವಲ್ಪನೂ ಬಂದಿಲ್ಲ. ತುಂಬ ಚೆನ್ನಾಗಿತ್ತು ತುಪ್ಪ. ಇದನ್ನು ಹೀಗೆ ಬಿಟ್ಟರೆ ಒಂದು ನಾಳೆ ಅಷ್ಟರಲ್ಲಿ ಫುಲ್ ಮರಳು ಮರಳಾಗಿ ರೆಡಿಯಾಗಿರುತ್ತೆ. ಹೇಗೆ ತುಪ್ಪ ಮಾಡೋದು ಅಂತ ನೋಡಿದ್ರಿ ಅಲ್ವಾ? ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you for watching.